ಹಾಯ್, ಏನಪ್ಪ ಇದು, ಏನು ಇದೆಲ್ಲ ಕಚಾಟೆ ಅನ್ಕೊತಿದ್ದೀರಾ? ಸಂಕ್ರಾಂತಿ ಹಬ್ಬಕ್ಕೆ ಪ್ರಿಪ್ರೇಷನ್ ಕಣ್ರಿ, ಬನ್ನಿ ನೋಡೋಣ.
ಹಾಯ್ ಎವ್ರಿವನ್, ನೋಡಿ ನಾನಿವತ್ತು ಮಕರ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಆಚರಣೆ ಮಾಡ್ತಿದ್ದೀನಿ ಅಂದರೆ, ಇಲ್ಲೆಲ್ಲ ಒಂದು ಹಳ್ಳಿ ಸೊಬಗನ್ನ ನನ್ನ ಮಕ್ಕಳಿಗೆ, ಅಂದರೆ ನನ್ನ ಟ್ಯೂಷನ್ ಮಕ್ಕಳಿಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ಇದೆ ಅಂತ ಹೇಳಿ, ಹಳ್ಳೀಲಿ ಯಾವ ರೀತಿ ಹೊಲ ಉಳ್ಬೋದು, ಯಾವ ರೀತಿ ಜೀವನ ಶೈಲಿ ನಡೆಸ್ತಾರೆ, ಆಮೇಲೆ ಹಬ್ಬದಲ್ಲಿ ಯಾವ ರೀತಿ ಸುಗ್ಗಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದನ್ನು ನಾನು ಇದರಲ್ಲಿ ಒಂದು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ರೀಕ್ರಿಯೇಟ್ ಮಾಡಿದ್ದೀನಿ. ಒಂದು ನನ್ನ ಇದೊಂದು ಒಂದು ಅನುಭವ ಮಕ್ಕಳಿಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಹೇಗಿದೆ ಅಂತ ನೀವು ಒಂದು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡ್ಬೇಕು ಅಂತ ಆಶಯ ಪಡ್ತಾ ಇದ್ದೀನಿ.
ನಾನು ಇದನ್ನ ಸೆಲೆಬ್ರೇಷನ್ನ ತುಂಬ ಇಂಟ್ರೆಸ್ಟಿಂದ ಮಾಡಿಬಿಟ್ಟು ಈ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ, ಯಾವ ರೀತಿ ಇದ್ರ ಪ್ರಿಪ್ರೇಷನ್ ಮಾಡಬೇಕು, ಐಡಿಯಾಸ್ನೆಲ್ಲ ಕೊಟ್ಟಿದ್ದೀನಿ. ಇದ್ರ ಮಹತ್ವ ಏನು, ಎಳ್ಳು ಬೆಲ್ಲನೇ ಯಾಕೆ ಹಂಚಬೇಕು ಅಂತ ಹೇಳಿ ನಾನು ನನ್ನ ಮಕ್ಳಿಗೆ ತಿಳಿಸ್ಕೊಟ್ಟಿದ್ದೀನಿ ಈ ಸೆಲೆಬ್ರೇಷನಲ್ಲಿ. ಹಾಗೆ ಪೂಜೆ ಮಾಡೋ ಮುಖಾಂತರ ಅವ್ರ ಕೈಯಲ್ಲೂ ಪೂಜೆ ಮಾಡಿಸಿದ್ದೀನಿ. ನನ್ನ ಬೆಸ್ಟಿ ಕೂಡ ಈ ಫಂಕ್ಷನ್ ಅಟೆಂಡ್ ಮಾಡಿದರು, ಸುಮಾರು ಪೇರೆಂಟ್ಸ್ ಕೂಡ ಅಟೆಂಡ್ ಮಾಡಿದರು. ಬನ್ನಿ ನೋಡೋಣ ಕಾಮಿಡಿನ. ಏನು ಕಾಮಿಡಿ ಅನ್ಕೊತಿದ್ದೀರಾ? ನೋಡಿ, ಅಲ್ಲಿ ಸಣ್ಣದೊಂದು ಕಾಮಿಡಿ ನಡೆಯುತ್ತೆ. ಬನ್ನಿ, ಈ ಸಂಕ್ರಾಂತಿ ಮಹತ್ವ ಏನು, ಇದನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂತ ನಾನು ನಿಮಗೂ ಸಹ ತಿಳಿಸ್ಕೊಡ್ತೀನಿ. ಇದ್ರ ವಿಶೇಷತೆ ಏನಪ್ಪ ಅಂದರೆ, ಸೂರ್ಯ ಮಕರ ರಾಶಿಗೆ ಎಂಟ್ರಿ ಅಂದರೆ ಪ್ರವೇಶಿಸಿದಾಗ ಈ ಮಕರ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾರೆ ಅನ್ನೋ ವಿಶೇಷತೆಯೂ ಇದಕ್ಕಿದೆ. ಆಮೇಲೆ ಸೂರ್ಯನ ಉತ್ತರ ಈ ಚಲನೆಯಿಂದ ಏನಾಗ್ತಿದೆ ಅಂದರೆ, ಉತ್ತರಾರ್ಧ ಗೋಳದಲ್ಲಿ ಚಳಿ ಬೆಚ್ಚಗೆ ವಾತಾವರಣ ನೀಡುತ್ತೆ. ಇವಾಗ ನಮಗೆ ನೋಡ್ತಾ ಇರ್ಬೋದು, ಚಳಿ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಇದನ್ನು ವಾತಾವರಣ ಬದಲಾಗಿ ಕಟಾವು ಮಾಡೋ ಹಬ್ಬನೂ, ಕಟಾವು ಈ ಬೆಳೆ ಎಲ್ಲ ಕಟಾವು ಮಾಡೋದನ್ನು ಈ ಒಂದು ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಈ ಒಂದು ಸೀಸನಲ್ಲಿ ಮಾಡಲಿಕ್ಕೆ ಇದನ್ನು ಸಂಕ್ರಾಂತಿ ಹಬ್ಬ ಅಂತ ಕೆಲವು ಕಡೆ ಕೆಲವೊಂದು ಪದ್ಧತಿಗಳಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಪೊಂಗಲ್ ಅಂತ ಹೇಳಿ, ಸುಗ್ಗಿ ಹಬ್ಬ, ಆ ಥರ ಆ ಒಂದು ವಿಶೇಷತೆಗಳಿಂದ ಆಚರಣೆ ಮಾಡ್ತಾರೆ ಈ ಹಬ್ಬನ. ಅಷ್ಟೇ ಅಲ್ಲ, ಇದು ಉತ್ತರಾಯಣ ಕಾಲ ಅಂತೇಳಿನೂ ಕರೆಸ್ಕೊಳ್ಪಡುತ್ತೆ. ಇದು ದೇವತೆಗಳ ಕಾಲ ಅಂತ ಹೇಳ್ಬೋದು. ಆಮೇಲೆ ಯಾವುದೇ ಒಂದು ಪೂಜೆ, ಹರಿದಿನ ಆಗಿರ್ಬೋದು, ಒಂದು ಯಜ್ಞ ಯಾಗಾದಿಗಳು ಮಾಡಲಿಕ್ಕೆ, ಎಲ್ಲ ಶುಭ ಕಾರ್ಯಗಳಿಗೆ ಇದೊಂದು ಪುಣ್ಯ, ಉತ್ತರಾಯಣ ಕಾಲ ಒಂದು ಪುಣ್ಯ ಕಾಲ ಅಂತ ಹೇಳಿ ಸಹ ಈ ಒಂದು ವಿಶೇಷತೆ ಇದೆ. ಅಷ್ಟೇ ಅಲ್ಲ, ಈ ಹಬ್ಬದಲ್ಲಿ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಳ್ಳಿಗಳನ್ನೆಲ್ಲ ಅಲಂಕಾರ ಮಾಡಿ, ದನ ಕರುಗಳನ್ನ ಅಲಂಕಾರ ಮಾಡಿ, ಸಿಂಗಾರ ಮಾಡಿ, ಅದಕ್ಕೆ ಒಂದು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಸಿಂಗಾರ ಮಾಡಿ ಕಿಚ್ಚನ್ನೆಲ್ಲ ಹಾಯಿಸ್ತಾರೆ, ಅಂದರೆ ಬೆಂಕಿ ಹಾರೋದು ಅಂತಾರೆ ಕೂಡ ಪದ್ಧತಿ ಇದೆ. ಈ ಒಂದು ಹಬ್ಬದಲ್ಲಿ ಸಣ್ಣ ಮಕ್ಕಳಿಗೆ ಫಲ ಹಿರಿಯೋದು ಅನ್ನೋ ಪದ್ಧತಿಯೂ ಇದೆ ಕೆಲವೊಬ್ಬರು ಮನೆಯಲ್ಲಿ. ಅದು ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬಗಳು. ಒಟ್ಟು ವರ್ಷದ ಮೊದಲನೇ ಹಬ್ಬ ತುಂಬ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಆಮೇಲೆ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲನ ಯಾಕೆ ಹಂಚಬೇಕು ಅಂತಂದರೆ, ಇದು ಒಂದು ಚಳಿಗಾಲ, ಒಂದು ಚಳಿ ವಾತಾವರಣ ಇರೋದ್ರಿಂದ ದೇಹದ ಉಷ್ಣತೆ ಕಾಪಾಡಲಿಕ್ಕೆ ಎಳ್ಳು ಒಂದು ಉಪಯೋಗ ಆಗುತ್ತೆ ಅನ್ನೋದನ್ನು ಎಳ್ಳು ಬೆಲ್ಲ ಒಂದು ನಾವು ಹಂಚೋ ಪದ್ಧತಿ ಇರುತ್ತೆ. ಇದು ಎಳ್ಳು ದೇಹಕ್ಕೆ ಅಗತ್ಯ ಒಂದು ಪೋಷಕಾಂಶಗಳನ್ನ ಸಹ ನೀಡುತ್ತೆ ಅನ್ನೋದ್ರಿಂದ ಈ ಎಳ್ಳು ಬೆಲ್ಲನೇ ಹಂಚಬೇಕು ಅನ್ನೋ ಒಂದು ಪದ್ಧತಿ ಇದೆ ಇದರಲ್ಲಿ, ಈ ಹಬ್ಬದಲ್ಲಿ.
ನಮ್ಮ ಪೂರ್ವಿಕರು ಅಂದರೆ ಹಿರಿಯರು ಇರ್ತಾರಲ್ಲ, ಯಾವುದೇ ಒಂದು ಆಚರಣೆ ಒಂದು ಪದ್ಧತಿ ಮಾಡಿದ್ದಾರೆ ಅಂದರೆ ಅದರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇರುತ್ತೆ, ವೈಜ್ಞಾನಿಕ ಕಾರಣ ಅಂತ ಹೇಳೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಹಬ್ಬ. ಯಾಕಂದರೆ ಎಳ್ಳು ಹಂಚೋ ಪದ್ಧತಿನೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಕೂಡ ಹೇಳ್ಬೋದು ನಾವು. ಅಂದರೆ ನಮ್ಮ ದೇಹಕ್ಕೆ ಕೊಡೋ ಎಲ್ಲ ಪೋಷಕಾಂಶಗಳು ಈ ಹಬ್ಬದಲ್ಲಿ ಸಿಗುತ್ತೆ ನಾವು ಊಟ ಮಾಡೋದ್ರಿಂದ ಅಂತ ಕೂಡ ಹೇಳ್ಬೋದು ನಾವು. ನೋಡಿ, ನನ್ನ ಒಂದು ಈ ಫಂಕ್ಷನ್ನಲ್ಲಿ ಒಂದು ಚಿಕ್ಕ ಸೆಲೆಬ್ರೇಷನ್ನಲ್ಲಿ ನನ್ನ ಸ್ಟೂಡೆಂಟ್ಸ್ ತುಂಬ ಎಂಜಾಯ್ಮೆಂಟ್ ಮಾಡಿದರು. ಅವರು ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ, ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ ಎಲ್ಲರೂ ಸೀರೆ ಉಟ್ಕೊಂಡು ಬಂದು. ಹುಡುಗರು ಅಷ್ಟೇ, ನಾನು ಪಂಚೆ ಶಲ್ಯ ಹೇಳಿದ್ದೆ, ಅವರು ಅದೇ ರೀತಿ ಉಟ್ಕೊಂಡು ಬಂದಿದ್ದಾರೆ. ಇದು ಒಂದು ಆಧುನಿಕ ಯುಗದಲ್ಲಿ ಅದರ ಒಂದು ಓಲ್ಡ್ ಇದು ಅವರಿಗೆ ಸಂಪ್ರದಾಯ ಗೊತ್ತಾಗಲಿ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನನ್ನ ಬೆಸ್ಟಿಗೆ ಒಂದು ಸಾಂಗ್ ಹೇಳ್ತಾಳೆ, ದೇವ್ರ ಹಾಡು. ನಾನು ಅವ್ರಿಗೆ ಹೇಳು ಅಂತೀನಿ, ಬಟ್ ಧ್ವನಿ ಹೋಗಿದೆ ಅಂತ ಹೇಳ್ತಿದ್ದಾಳೆ. ಅಂದರೆ ಪರವಾಗಿಲ್ಲ, ಒಂದೆರಡು ಲೈನ್ ಹೇಳಪ್ಪ ಅಂತೇಳಿ ನಾನು ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ಲು ದೇವ್ರ ಸಾಂಗು. ನಮ್ಮ ಒಂದು ಪೂಜೆಗೂ ಕಳೆ ಕೊಟ್ಟು ನಾನು ಅವಳು ಅಟೆಂಡ್ ಮಾಡಿಬಿಟ್ಟು ನನಗೆ ತುಂಬ ಖುಷಿ ಆಯಿತು ಅವಳು ಅಟೆಂಡ್ ಮಾಡಿದ್ದಕ್ಕೆ.
ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿಯ ತನಯ, ದ್ವಿಜಗವಂದಿತನೇ ಸುಜನರ ಪೊರೆವನೆ, ದ್ವಿಜಗವಂದಿತನೇ ಸುಜನರ ಪೊರೆವನೆ, ಗಜವದನ ಬೇಡುವೆ ಗೌರಿಯ ತನಯ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿ ಜನ ಪ್ರೇಮ, ಮೂಷಿಕ ವಾಹನ ಮುನಿ ಜನ ಪ್ರೇಮ, ಗಜವದನ ಬೇಡುವೆ ಗೌರಿಯ ತನಯ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿಯ ತನಯ.
ಓಕೆ, ನಿಮಗೂ ಅಷ್ಟೇ thanks ಅಪ್ಪ. ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ, ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದೀರಾ. ಕಾನ್ಸೆಪ್ಟ್ ಹೇಗೆ ಅನ್ನಿಸ್ತು ನಿಮಗೆಲ್ಲ?
ತುಂಬಾ ಚೆನ್ನಾಗಿದೆ.
ಹಾಂ, ಹಳ್ಳಿ ಹಳ್ಳಿ ಸಿಸ್ಟಮ್ ಇದೆನಾ? ಕ್ರಿಯೇಟ್ ಆಗಿದೆ ಅನಿಸ್ತಿದೆನಾ?
ಹಾಗೆ ಎಲ್ಲರೂ ಸೇರಿ ನಾವು ಎಳ್ಳು ಬೆಲ್ಲ ಹಂಚ್ಬಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಒಟ್ಟಿಗೆ ನಾವು ಎಳ್ಳು ಬೆಲ್ಲ ಬೀರಿದ್ವಿ.
ಹ್ಯಾಪಿ ಸಂಕ್ರಾಂತಿ,
ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳ ಜೊತೆ ಎಲ್ಲರೂ ಆದಷ್ಟು ಎಲ್ಲರೂ ಖುಷಿಪಟ್ಟು ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರಲ್ವ ನಮ್ಮ ಸ್ಟೂಡೆಂಟ್ಸು.
ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ.
ಸೀರೆ ಉಡೋದ್ರಿಂದ ಎಷ್ಟು ಚೆಂದ, ನಮ್ಮ ಸಾಂಪ್ರದಾಯಿಕ ಉಡುಗೆನೇ ಹಾಗೆ ಅಲ್ವಾ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರಜ್ವಲ್, ಏನು ಹೇಳ್ಬೇಕು? ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಓಕೆ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಹಾಂ, ಓಕೆ, ಈ ವರ್ಷ ನಿಮಗೆಲ್ಲ ಎಜುಕೇಶನ್ ತುಂಬ ಚೆನ್ನಾಗಾಗಲಿ. ಹೆಂಗಾಗಿದೆ ಕಾನ್ಸೆಪ್ಟ್ ಎಲ್ಲ?
ಅಷ್ಟೇ ಅಲ್ಲ, ಎಲ್ಲರೂ ಸೇರಿ ಡ್ಯಾನ್ಸ್ ಅಲ್ಲೇ ನಿಂತ ಹಾಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದರು. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ರೀಲ್ಸ್ಗಳನ್ನ ಮಾಡೋದು, ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಪಟ್ಟಾಗೆ ಎಲ್ಲರೂ ಗ್ರೂಪ್ ಫೋಟೋ ತೊಗೊಳ್ಳೋದು ಎಲ್ಲ ಹೀಗೆ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡಿದರು. ನನಗೆ ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ತುಂಬ ಖುಷಿ ಆಯಿತು. ಹಾಗೆ ಪೇರೆಂಟ್ಸ್ ಸಹ ಅವ್ರವ್ರ ಒಪಿನಿಯನ್ ಹೇಳಿದರು ಹೀಗಾಗಿದೆ ಅಂತ ಹೇಳಿ.
Happy Sankranti ma'am.
Thank you. ನಿಮಗೆ ಮುಂದೆ ಎಲ್ಲ ಒಳ್ಳೇದಾಗಲಿ, ಇನ್
ಬನ್ನಿ ನೋಡೋಣ.
Thanks ma'am.
Future ಎಲ್ಲ ಚೆನ್ನಾಗಿರಲಿ. ಇದು ವರ್ಷದ ಮೊದಲನೇ ಹಬ್ಬ, ಇನ್ನೊಂದು ಸ್ಟೂಡೆಂಟ್ ಆಗಿ ಮುಂದೆ ಚೆನ್ನಾಗಿ ಬೆಳೀಲಿ. Okay,
Yes ma'am.
Sankranti.
thank you.
ನೋಡಿರಿ ಡ್ಯಾನ್ಸ್ ಯಾವ ರೀತಿ ಮಾಡ್ತಾಯಿದ್ದಾರೆ ಚೂಟಿಗಳು, ದೊಡ್ಡವರಾಗಿರ್ಬೋದು, ಒಂದು ಚಂದ ಅಲ್ವಾ.
ಹಳ್ಳಿಯಲ್ಲಿ ಮ್ಯಾಮ್ ಎಷ್ಟು ಚೆನ್ನಾಗಿದೆ. ಬಟ್ ಈ ಹಳ್ಳಿಯಲ್ಲಿ ನೋಡೋದೇ ಬೇರೆ, ನೀವು ಇಲ್ಲೆಲ್ಲ ಹಳ್ಳಿ ಥರನೇ ಫೀಲ್ ಮಾಡಿಬಿಟ್ಟು ಈ ಥರ ಎಲ್ಲ ಹಾಕಿರೋದು ತುಂಬ ಚೆನ್ನಾಗಿದೆ. ಮತ್ತು ಬಾವಿ ಇದೆಲ್ಲ, ಎತ್ತಿನ ಬಂಡೆ, ಇದು ಮನೆ, ಆಮೇಲೆ ಗಿಡ, ಇದು ಇದೇ ಥರ ಎಲ್ಲ ರಾಗಿದೆಲ್ಲ ಹಾಕ್ಬಿಟ್ಟು ಅಲ್ಲಿ ಮನೆ ಮುಂದೆ ರಂಗೋಲಿ ಅದೆಲ್ಲ ಹಾಕಿ ಇಲ್ಲಿ ಮತ್ತೆ ಇಲ್ಲಿನೂ ತುಂಬ ಹಳ್ಳಿದು ವೆರೈಟಿ ರೈತರದ್ದೆಲ್ಲ ಇದೆ. ತುಂಬ ಚೆನ್ನಾಗಿದೆ ಮ್ಯಾಮ್ ಇದು. ಹಳ್ಳಿಯಲ್ಲಿ ನೋಡಿದ ಥರನೇ ಫೀಲ್ ಬರ್ತಾಯಿದೆ ಇಲ್ಲೆಲ್ಲ. ಮನೇಲಿ ಮಾಡೋ ಹಬ್ಬ ಬೇರೆ, ನಮ್ಮ ಟ್ಯೂಷನ್ ಮ್ಯಾಮ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದೆಲ್ಲ ಸೆಲೆಬ್ರೇಷನ್ನು. ನನಗಂತೂ ತುಂಬ ಇಷ್ಟ ಆಯಿತು, ಸಖತ್ ಇಷ್ಟ ಆಯಿತು. ಇದನ್ನು ನೋಡಿ ಖುಷಿ ಆಯಿತು.
Thank you.
ಎಲ್ಲ ಹಳ್ಳಿನೇ ನೋಡ್ದಂಗೆ ಆಗ್ತಾ ಇದೆ. ಫುಲ್ ಹಳ್ಳಿನೇ ಇದೆ ಇಲ್ಲಿ. ಇಲ್ಲಿನೂ ಹಳ್ಳಿ ಇದೆ, ಇಲ್ಲಿ ದೇವ್ರ ಬೇರೆ ಇದೆ, ತುಂಬ ಚೆನ್ನಾಗಿದೆ.
ಓಕೆ,
ನನಗೆ ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಈ ಥರ ಸೆಲೆಬ್ರೇಷನ್ ಹಳ್ಳಿ ಸ್ಟೈಲಲ್ಲಿ ಸೆಲೆಬ್ರೇಷನ್ ಮಾಡಿದ್ದಿದೆ ಫಸ್ಟ್ ಟೈಮ್. ನಮ್ಮ ಮ್ಯಾಮ್ ಎಲ್ಲ ಥರದ ಸೆಲೆಬ್ರೇಷನ್ನು ಮಾಡ್ತಾರೆ, ಎಲ್ಲ ಫೆಸ್ಟಿವಲ್, ಎಲ್ಲ ಬರ್ಡೇ ಎಲ್ಲನೂ ಮಾಡ್ತಾರೆ. ತುಂಬ ಇಷ್ಟ ಆಯ್ತು ನನಗೆ ಇದೆ ಮ್ಯಾಮ್.
ಇನ್ನೊಂದ್ಸರಿ.
ನಾನು ರೋಹಿಣಿ ಅಂತ, ವೇದಾಂಶಿ ಅವ್ರ ಪೇರೆಂಟ್ಸು. ಆ್ಯಕ್ಚುಲಿ ಪೊಂಗಲ್ ರಿಲೇಟೆಡ್ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ. ಅಂದರೆ ಟ್ಯೂಷನ್ಸಲ್ಲೆಲ್ಲ ಮಾಡೋದು ತುಂಬಾ ರೇರ್. ಸ್ಕೂಲ್ಸ್ಗಳಲ್ಲೆಲ್ಲ ಮಾಡ್ತಾರೆ, ಬಟ್ ಟ್ಯೂಷನ್ಸ್ಗಳಲ್ಲೆಲ್ಲ ವೆರಿ ರೇರು. ಸ್ಟೂಡೆಂಟ್ಸ್ಗಿದು ಗೊತ್ತು ಮಾಡಿಸಿರೋದಕ್ಕೆ, ಈ ಥರ ಸೆಲೆಬ್ರೇಷನ್ ಒಂದು ಮಾಡ್ಬೋದು, ಮಾಡ್ತಾರೆ ಅಂತ ಹೇಳೋದಕ್ಕೆ ಅದು ಅವ್ರಿಗೂ ಒಂದು ಖುಷಿ ಅಲ್ವಾ, ಟ್ಯೂಷನ್ಸಲ್ಲೆಲ್ಲ ಮಾಡಿದ್ರೆ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋದು. ಸೊ ಖುಷಿ ಆಯಿತು. Thank you.
Okay, thank you madam, thanks for coming.
Thank
ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಗೂ ಒಳ್ಳೇದಾಗಲಿ.
ಆಯ್ತು ಮೇಡಮ್, ನಿಮಗೂ ಅಷ್ಟೇ, ನಿಮಗೂ ಅಷ್ಟೇ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ವರ್ಷದ ಮೊದಲನೇ ಹಬ್ಬ. Thank you ma'am.
ಮಕ್ಕಳು ನೀವು ಎಲ್ಲರೂ ಚೆನ್ನಾಗಾಗ್ಲಿ ಈ ವರ್ಷ.
ನಮ್ಮ ಕಾನ್ಸೆಪ್ಟ್ ಹೇಗೆ ಅನಿಸ್ತು ನಿಮಗೆ?
ಚೆನ್ನಾಗಾಗಿದೆ ಮೇಡಮ್, ತುಂಬ ಚೆನ್ನಾಗಾಗಿದೆ. ಎಲ್ಲ ಸುಗ್ಗಿದು ಮಕ್ಕಳಿಗೆಲ್ಲ ಸುಗ್ಗಿ ಬರೋ ಥರ
ಏ ಯಾರ್ದದು?
ಹಾಂ,
ಚೆನ್ನಾಗಾಗಿದೆ ಎಲ್ಲ ಕಾನ್ಸೆಪ್ಟ್ ಎಲ್ಲ. ಭಾಳ ಕಷ್ಟಪಟ್ಟು ಮಾಡಿದ್ದೀರ ಎಲ್ಲ, ಸಣ್ಣ ಪುಟ್ಟದೆಲ್ಲ ಭಾಳ ಚೆನ್ನಾಗಿ ಮಕ್ಳಿಗೆ ಗೊತ್ತಾಗುತ್ತೆ ಯಾವ ಥರ ಸಂಕ್ರಾಂತಿ ಮಾಡೋದು ಅನ್ನೋದು.
ಅದೇ ಅದೇ ರೀ, ನಮ್ಮ ಮಕ್ಕಳಿಗೆ ಗೊತ್ತಾಗ್ಲಿ.
ಚೆನ್ನಾಗಾಗಿದೆ.
ಈಗಿನ ಇದರಲ್ಲಿ ಗೊತ್ತಾಗಲ್ಲ ಯಾರಿಗೂ.
ಗೊತ್ತಾಗಲ್ಲ, ಹೌದಾ?
ಜಸ್ಟ್ ಹಬ್ಬ ಅಂದರೆ ಹಾಂ ಆಯಿತು, ಇದೆ ಸ್ನಾನ ಊಟ ಅಷ್ಟೇ ಅಂತಾರೆ.
ಹ್ಮ್, ಹೌದಾ?
ಯಾವ ರೀತಿ ಇತ್ತು ಅಂತೇಳಿ ಗೊತ್ತಾಗ್ಲಿ ಅಂತೇಳಿ ನಾನು ಸ್ವಲ್ಪ ಕಷ್ಟಪಟ್ಟೆ ರೀ.
ಹೌದು, ಚೆನ್ನಾಗಾಗಿದೆ ಮೇಡಮ್.
5 6.
Thanks madam.
ಅಂತ ಗೊತ್ತೇ ಆಗಿಲ್ಲ.
ಹಾಂ ಮೇಡಮ್.
ಯಾರೋ ಎಲ್ಲ ಗೆಸ್ಟ್ಗಳು ಬಂದಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟ ನಾನು. ಅಷ್ಟು ಹೆಣ್ಮಕ್ಳು ಸ್ಯಾರಿ ವೇರ್ ಮಾಡಿದ್ರೆ ದೊಡ್ಡ ದೊಡ್ಡವ್ರು ಕಾಣ್ತಾರಲ್ಲ, ಡೈಲಿ ಸಣ್ಣ ಸಣ್ಣ ಡ್ರೆಸ್ ಹಾಕೊಂಡ್ ಬಂದ್ರೆ ಗೊತ್ತೇ ಆಗಂಗಿಲ್ಲ.
ಹಾಂ, ಅದೇ ಅದೇ ಮೇಡಮ್.
ನೋಡ, ಎಲ್ಲ ಮಕ್ಳು ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ.
ಎಲ್ಲ ಹುಡುಗಿರು, ಪುಟ್ ಪುಟ್ಟ ಹುಡುಗಿರು ದೊಡ್ಡ ದೊಡ್ಡ ಹುಡುಗಿರ್ ತರ ಕಾಣ್ತಾ ಇದ್ದಾರೆ.
ಸೀರೆ ಬಗ್ಗೆ ಮಹತ್ವ ಗೊತ್ತಾಗಲಿ ಅಂತ.
ಎಲ್ಲರೂ ಸೀರೆ ಸೀರೆ ಉಟ್ಕೊಂಡಿರೋದ್ರಿಂದ ಚೆನ್ನಾಗಾಗಿದೆ.
ಹ್ಞೂ, thanks.
ಎಲ್ಲರೂ ಕ್ಯೂಟ್ ಆಗಿ ಕಾಣ್ತಿದ್ದೀರಾ. ಅದೇ ತರ ಚೆನ್ನಾಗಿ ಓದ್ರಿ ಸಂಕ್ರಾಂತಿ ಹಬ್ಬದಲ್ಲಿ. ದೇವರೆಲ್ಲ ನಿಮ್ಗೆ, ನಿಮ್ಗೂ ನಿಮ್ ಟೀಚರಿಗೂ ಎಲ್ಲ ಒಳ್ಳೇದ್ ಮಾಡ್ಲಿ. All the best.
Thank you aunty.
Okay.
ಏನು ಅನಿಸ್ತು? ಏನು ನೋಡಿದ್ರೆ ಯಾವ ರೀತಿ ನಿಮ್ಗೆ ಫೀಲ್ ಬರ್ತಾ ಇದೆ ಮೇಡಮ್?
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಾಗಿದೆ ಎಲ್ಲ. ನೀವೆಲ್ಲ ಏನು ಮಾಡಿದ್ದೀರಲ್ಲ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀರಾ.
ಹಾಂ,
ಮತ್ತೆ ಮಕ್ಕಳಿಗೋಸ್ಕರ ನೀವು ಇಷ್ಟೆಲ್ಲ ಅರೇಂಜ್ ಮಾಡಿದ್ದೀರಾ, ಅದು ನಂಗೆ ಬಹಳ ಖುಷಿ ಆಯಿತು.
ಅದೇ ಮೇಡಮ್.
ಅದು ನೀವು ಏನು ಇಂಟ್ರೆಸ್ಟ್ ತೋರಿಸಿದ್ದೀರಲ್ಲ, ಇಷ್ಟಪಟ್ಟು ಮಾಡಿದ್ದೀರಾ. ಅದು ಒಂದೊಂದು ಏನು ಇದು ರೀಲ್ಸ್ ಬಿಟ್ಟಿದ್ದೀರಲ್ಲ, ಅದೆಲ್ಲ ನೋಡಿದ್ರೆ ಅದರಲ್ಲಿ ಏನು ಹಾರ್ಡ್ ವರ್ಕ್ ಎಲ್ಲ ಕಾಣ್ತಾ ಇದೆ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಬಹಳ ಖುಷಿ ಆಯಿತು ಮೇಡಮ್. ಒಂದು ಸೆಕೆಂಡ್ ನಾನು ಹಳ್ಳಿಯಲ್ಲೇ ಇದ್ದೀನೋ ಏನೋ, ಆ ಕ್ಲೈಮೇಟಲ್ಲೇ ಇದ್ದೀನೋ ಏನೋ ಅಂತ ಫೀಲ್ ಬಂತು ನನಗೆ ಎಲ್ಲ.
ಅದೇ ಅದೇ ಮೇಡಮ್.
ತುಂಬಾ ಚೆನ್ನಾಗಿದೆ ಮೇಡಮ್, ಮಸ್ತ್ ಮಾಡಿದ್ದೀರಾ.
ಅದೇ ಅದೇ. ನಿಮ್ಗೆ ಇಲ್ಲಿ ತುಂಬಾ ಇಷ್ಟ ಆಗಿದ್ದ ಪಾರ್ಟ್ ಯಾವ್ದು ಮೇಡಮ್ ನಿಮ್ಗೆ ತುಂಬಾ?
ನನಗೆ ತುಂಬಾ ಅಂದ್ರೆ ನೀವು ಇಲ್ಲಿ ಮಾಡಿದ್ದೀರಲ್ಲ, ಇದು ಈ ಪಾರ್ಟ್ ತುಂಬಾ ಚೆನ್ನಾಗಾಗಿದೆ.
ಈ ಪಾರ್ಟ್. ಹಾಂ ಮೇಡಮ್.
ಎಲ್ಲ ಒಂದೊಂದು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ನನಗೆ ಈ ಪಾರ್ಟು.
ಅದೇ.
ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ.
Okay, thanks madam, thanks for coming.
Thanks, ನಿಮಗೂ thanks. ಮಕ್ಕಳಿಗೆ ಇದೊಂದು ಅವಕಾಶ ನೀವು ಕಲ್ಪಿಸಿದ್ದೀರಾ. ಅವ್ರಿಗೆ ನೋಡೋಕೆಲ್ಲ ಈ ಟೈಪ್ ಸಿಗಲ್ಲ. ನೀವು ಟ್ಯೂಷನಲ್ಲಿ ಈ ಟೈಪ್ ಎಲ್ಲ ಅರೇಂಜ್ ಮಾಡಿದ್ದೀರಾ. ಮತ್ತೆ ಇದು ಒಂದಿಷ್ಟೇ ಅಲ್ಲ, ಈಗ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಎಲ್ಲ ಎವ್ರಿ ಫಂಕ್ಷನ್, ಎವ್ರಿ ಮೂಮೆಂಟ್ ಏನಿರುತ್ತೆ, ಹಬ್ಬ ಆಗಲಿ, ಫೆಸ್ಟಿವಲ್ ಯಾವುದಾದ್ರೂ ಆಗಲಿ, ಎಲ್ಲ ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಕ್ಲಾಸಲ್ಲಿ, ಟ್ಯೂಷನಲ್ಲಿ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಇದು ಬಂತು, ಹಬ್ಬ ಬಂತಂದ್ರೆ ಅವರು ರೆಡಿ ಆಗೋಕೆ ಖುಷಿ, ಯಾವಾಗ ಹೋಗ್ತೀವೋ ಏನೋ ಅಂತ ಅಷ್ಟು ಇದು ಅವ್ರಿಗೆ ಮಕ್ಕಳಿಗೆ.
ನಿಮಗೆ ಏನಂದ್ರೆ ಮಕ್ಕಳು ಖುಷಿ ಪಡ್ಬೇಕು, ನೀವು ಕೊಟ್ಟಿದ್ದೀರಲ್ಲ, ನನ್ನ ಮಕ್ಕಳು ಒಂದು ಫೀಲ್ ಮಾಡಬೇಕು. ಇವಾಗ ಹಬ್ಬ ಅಂದ್ರೆ ಏನೋ ಸ್ನಾನ ಮಾಡಿದ್ವಿ, ಇವತ್ತು ಹಬ್ಬ ಊಟ ಮಾಡಿದ್ವಿ, ಬಟ್ಟೆ ಹಾಕೊಂಡ್ವಿ, ಇಷ್ಟೇ ಆಗ್ಬಾರ್ದು. ನನ್ನ ಟ್ಯೂಷನಲ್ಲಿ ಬಂದ್ರು, ಓದಿದ್ರು, ಹೋಗೋದು, ಇದನ್ನೆಲ್ಲ ಕಲ್ಚರ್ ತಿಳ್ಕೊಬೇಕು ಅವರು.
ಹೌದು.
ನಂಗೆ ತುಂಬ ಇಷ್ಟ ಆರ್ಟ್ ವರ್ಕ್ ಮಾಡೋದಂದ್ರೆ. ಅದನ್ನ ನಾನು ತಿಳಿಸ್ಕೊಡ್ಬೇಕು. ಇವಾಗ ಒಂದು ಎಕ್ಸಿಬಿಷನ್ ಇರುತ್ತೆ, ಅವ್ರು ಏನಾದರೂ ಮಾಡಬೇಕು ಅಂತ ಇರುತ್ತೆ. ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಇದನ್ನೆಲ್ಲ ಸ್ಕೂಲಲ್ಲಿ ಅವ್ರಿಗೆ ಕ್ರಿಯೇಟ್ ಮಾಡಿ ಅಂತ ಕೊಡ್ತಾರೆ. ಅವ್ರಿಗೊಂದು ಐಡಿಯಾ ಇರಲ್ಲ. ಮನೇಲಾದ್ರೂ ಎಲ್ಲಾದ್ರೂ ಫ್ಯಾಮಿಲಿ ನೋಡಿದ್ರೆ ಒಂದು ಕ್ರಿಯೇಟಿವ್ ಮಾಡ್ಬೋದಲ್ಲ ನಾವು ಅನ್ನೋ ಒಂದು ಅವ್ರಿಗೂ ಇದು ಬರುತ್ತೆ, ಐಡಿಯಾ ಬರುತ್ತೆ ಅಂತ ನಾನು ಇದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ ಮೇಡಮ್.
ತುಂಬಾ ಚೆನ್ನಾಗಿದೆ ಮೇಡಮ್. ಎಲ್ಲ Hard work ತುಂಬಾ ಎಲ್ಲ ಕಾಣಿಸ್ತಾ ಇದೆ ಮಾಡಿದ್ದು.
Thanks madam.
ತುಂಬಾ ಚೆನ್ನಾಗಿದೆ. ನೋ Words ಹೇಳೋಕೆ.
Okay madam.
Okay, thanks for coming madam, thank you.
ನಮ್ಮ ಸಂಕ್ರಾಂತಿ ಸಂಭ್ರಮಾಚರಣೆಗೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡೋಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳು. Thanks for watching. Bye bye, take care. ಯಾರೆಲ್ಲ ನನ್ನ ಚಾನಲ್ ನೋಡೋ ಹೊಸಬರಾಗಿರ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಆದಷ್ಟು ಚಾನಲ್ನ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.